ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ಓಂ ನಮೋ ಭಗವತೆ ರುದ್ರಾಯ ನಮಃ. ನಮಸ್ಕಾರ. ಈ ದಿನ ಒಂದು ವಿಚಾರದ ಬಗ್ಗೆ ಹೇಳ್ಬೇಕಾಗಿದೆ. ಏನಂತಂದ್ರೆ, ಗ್ರಹಣದ ವಿಚಾರವಾಗಿ ಬಹಳಷ್ಟು ಜ್ಯೋತಿಷರುಗಳು ಆ ರಾಶಿಗಳ ಮೇಲೆ ಆಗುವಂತಹ ಪ್ರಭಾವದ ಬಗ್ಗೆ ಹೇಳ್ತಾ ಇದ್ದಾರೆ. ಬಹಳಷ್ಟು ಜನ ಹೆದರಿಸ್ತಾ ಇದ್ದಾರೆ, ಬಹಳಷ್ಟು ಜನ ಏನೋ ಪರಿಹಾರಗಳನ್ನ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಜನರ ಗಮನಕ್ಕೆ ತರಬೇಕಾಗಿರುವಂತಹ ಒಂದು ಮುಖ್ಯವಾಗಿರೋ ವಿಷಯವನ್ನು ತಿಳಿಸ್ತೀನಿ. ಜಗತ್ತಿನ ಶ್ರೇಷ್ಠ ಜ್ಯೋತಿಷರಾದಂತಹ ಕೆ ಎನ್ ರಾವ್ ಅವರು ಹೇಳಿರುವ ಹಾಗೆ, ಅವರೊಂದು ಟಿವಿ ಚಾನೆಲ್ ಇಂಟರ್ವ್ಯೂ ಕೂಡ ಹೇಳಿದ್ರು. ಅದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಗ್ರಹಣವನ್ನ ಮೇದಿನಿ ಜ್ಯೋತಿಷದ ಅನುಸಾರವಾಗಿ ಈಗ ಕೂರ್ಮ ಚಕ್ರದಲ್ಲಿ ನೋಡ್ತಾರೆ. ಆ ಮೇದಿನಿ ಜ್ಯೋತಿಷ ಅಂತಂದ್ರೆ ಮಂಡೇನ್ ಅಸ್ಟ್ರಾಲಜಿ ಅಂತ ಹೇಳ್ತಾರೆ. ಅಂದ್ರೆ ಆ ದೇ- ಜಗತ್ತಿನಲ್ಲಿ ನಡೆಯುವಂತಹ ನ್ಯಾಚುರಲ್ ಕಲಾಮಿಟೀಸ್ಗಳ ಬಗ್ಗೆ ಆ, ಹೇಳುವಂತಹ ಒಂದು ಜ್ಯೋತಿಷ ಶಾಸ್ತ್ರ. ಅದರಲ್ಲಿ ಈ ಗ್ರಹಣವನ್ನು ಉಪಯೋಗಿಸ್ಬೇಕೇ ಹೊರತು ವ್ಯಕ್ತಿಗಳ ವೈಯಕ್ತಿಕ ಜಾತಕ, ಅದರಲ್ಲೂ ಕೂಡ ರಾಶಿಗಳ ಮೇಲೆ ಇದು ಅನ್ವಯ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಂದ್ಮೇಲೆ ಈ ಜ್ಯೋತಿಷ್ಯರು ಹೇಳ್ತಿರುವಂತಹ ಗ್ರಹಣದ ಬಗ್ಗೆ ಇರುವಂತಹ ವಿಚಾರಗಳು ಯಾವ ಗ್ರಂಥದಲ್ಲಿದೆ, ಎಲ್ಲಿ ಹೇಳಿದ್ದಾರೆ, ಇದಕ್ಕಿರುವಂತಹ ಪರಿಹಾರಗಳನ್ನ ಯಾವ ಗ್ರಂಥಗಳು ಸೂಚಿಸಿದ್ದಾರೆ, ಯಾವ ಋಷಿಮುನಿಗಳು ಹೇಳಿದ್ದಾರೆ ಅನ್ನೋದನ್ನ ನಾವು ಪ್ರಥಮವಾಗಿ ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ನಾನು ಜನಸಾಮಾನ್ಯರಲ್ಲಿ ಹೇಳೋದೇನು ಅಂದ್ರೆ, ಯಾವುದೇ ಕಾರಣಕ್ಕೂ ಗ್ರಹಣವನ್ನ ನಿಮ್ಮ ಒಂದು ರಾಶಿಗಳ ಮೇಲೆ ಅನ್ವಯ ಮಾಡ್ಕೋಬೇಡಿ. ಇದಕ್ಕೆ ಭಯ ಪಡುವ ಅಗತ್ಯವೇ ಇಲ್ಲ. ಇದಕ್ಕೆ ಅನವಶ್ಯಕವಾಗಿ ಭಯಪಡಿಸುವಂತ ಕೆಲಸ ನಡೀತಾ ಇದೆ. ನಿಜವಾದಂತಹ ಜ್ಯೋತಿಷವನ್ನ ನಾವು ತಿಳ್ಕೊಬೇಕಾಗಿದೆ, ಸತ್ಯವಾಗಿರೋದನ್ನ ಇರೋದನ್ನ ತಿಳ್ಕೊಬೇಕಾಗಿದೆ, ಸತ್ಯ ಏನು ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಈ ಸುಳ್ಳಿನ ಜ್ಯೋತಿಷದಿಂದ ಜನಗಳಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ, ಜ್ಯೋತಿಷದ ಮೇಲೆ ನಂಬಿಕೆ ಕಡಿಮೆ ಆಗ್ತಿದೆ. ಜ್ಯೋತಿಷ್ಯ ಅನ್ನೋ ಒಂದು ಬಹಳಷ್ಟು ವಿಚಾರಗಳ ಬಗ್ಗೆ ಇರುವಂತದ್ದು. ಅದರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಾವು ಮಾತಾಡೋಣ. ನಮಸ್ಕಾರ.